ಈ ವಿಡಿಯೋದಲ್ಲಿ ನಾವು ಭೂಮಿತಾಯಿಯ ಚೊಚ್ಚಲಮಗ ಸಿನಿಮಾ ನಡೆದಂತಹ ಕೊಟ್ಟೂರಿನಲ್ಲಿ ನಡೆದ ಜಾಗಗಳ ಬಗ್ಗೆ ತಿಳಿಯೋಣ. ಈ ಭಾಗದಲ್ಲಿ shivrajkumar ಮತ್ತು ಚನ್ನಬಸಪ್ಪರವರು ಕಾರಿನಿಂದ ಇಳಿದು ಬರುವ ದೃಶ್ಯದ ಚಿತ್ರೀಕರಣ ನಡೆದಿದೆ. ಹೀಗೆ ಮುಂದುವರೆದು ದೇವಸ್ಥಾನದ ಮುಂಭಾಗದಲ್ಲಿ ಶಿಲ್ಪಾರವರನ್ನು ಕ್ಷಮೆ ಯಾಚಿಸುವ ದೃಶ್ಯವನ್ನು ಚಿತ್ರೀಕರಿಸಲಾಗಿದೆ. ಭಾಗದಲ್ಲಿ ಹೊನ್ನಾಳಿ ಕೃಷ್ಣರವರು ಶಿಲ್ಪಾರವರನ್ನು ಉದ್ದೇಶಿಸಿ shivrajkumar ಅವರು ಶಿಲ್ಪಾರವರಿಗೆ ಕ್ಷಮೆ ಕೋರಲೇಬೇಕೆಂದು ಉದ್ದೇಶಿಸಿ ಮಾತನಾಡುವ ದೃಶ್ಯವನ್ನು ಈ ಒಂದು ಭಾಗದಲ್ಲಿ ಚಿತ್ರೀಕರಿಸಿದ್ದಾರೆ. ಇದರಿಂದ shivrajkumar ಅವರು ಅವಮಾನಿತಗೊಂಡು ಈ ಕಂಬಕ್ಕೆ ಕೈ ಹಿಡಿದು ನಿಲ್ಲುತ್ತಾರೆ. ನಟ shivrajkumar ಅವರು ಕ್ಷಮೆ ಕೋರಿದ ನಂತರ ದೇವಸ್ಥಾನದ ಪೂಜೆಯ ನೆರವೇರುವುದು. ಈ
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you for.